ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಇ ವಿ ಸೆಕ್ಟರ್ಗೆ ಸಂಬಂಧಪಟ್ಟಂತೆ ಒಂದು ಆಪೋಸಿಟ್ ನ್ಯೂಸ್ ಬಂದಿದೆ. ಅಂದ್ರೆ ನ್ಯೂಸ್ ಇ ವಿ ಸೆಕ್ಟರ್ಗೆ ಬ್ಯಾಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಬಟ್ ಅದಕ್ಕಾಗಿ ಖಂಡಿತ ಹೆದರ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ನೀವು ಈ ಪೂರ್ತಿ ವಿಡಿಯೋ ನೋಡಿದ್ರೆ ಖಂಡಿತ ನಿಮ್ಗೆ ಇರುವಂತ ಡೌಟ್ಸ್ ಕ್ಲಿಯರ್ ಆಗುತ್ತೆ. ಸೊ ಹಾಗಾಗಿ ಯಾವುದೇ ಅನುಮಾನ ಇಲ್ಲದೆ ವಿಡಿಯೋನ ಕೊನೆವರೆಗೂ ನೋಡಿ ಅಷ್ಟೇ. ಬಂದಿರುವಂತ ನ್ಯೂಸ್ ಖಂಡಿತ ಇವಿಗೆ ಅಪೋಸಿಟ್ ಆಗಿರುವಂತದ್ದೇ, ಅಲ್ಲ ಅಂತ ಏನಲ್ಲ. ಬಟ್ ಇಲ್ಲಿ ಇಂಪಾರ್ಟೆಂಟ್ ಆಗಿ ಬಿಟ್ವೀನ್ the lines ನಾವು ನೋಡ್ಬೇಕಾಗತ್ತೆ. ಇದ್ರ ಬಗ್ಗೆ ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳೋಣ. ಸೊ ಬನ್ನಿ. ಸೊ ಮೊದಲಿಗೆ ನಮ್ಮ ಹೊಸ ಚಾನಲ್ ಬಗ್ಗೆ ಈಗಾಗಲೇ ನಿಮ್ಗೆಲ್ರಿಗೂ ಗೊತ್ತಿದೆ, ತುಂಬಾ ಜನ ನೋಡಿದಿರಿ, ತುಂಬಾ ಜನ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಂಡಿದ್ದೀರಿ. ಪ್ರತಿ ವೀಕೆಂಡ್ ಅಲ್ಲಿ ಈ ಚಾನಲ್ ಅಲ್ಲಿ ಒಂದು ಹೊಸ ವಿಚಾರವನ್ನ ತಿಳಿಸುವಂತ ಪ್ರಯತ್ನ ಮಾಡ್ತಿದ್ವಿ. ಹಾಗಾಗಿ ಇಂಟ್ರೆಸ್ಟ್ ಇರೋರು ಈ ಚಾನಲ್ ಅನ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಬಹುದು. ಡಿಸ್ಕ್ರಿಪ್ಷನ್ ಅಲ್ಲಿ ಚಾನಲ್ ನ ಲಿಂಕ್ ಇರುತ್ತೆ, ಒಂದ್ಸಲ ನೋಡಬಹುದು. ಸೊ ಈ ವಿಡಿಯೋದಲ್ಲಿ ನಾವು ಮುಂದುವರಿಯೋದಕ್ಕೆ ಮುಂಚೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲು ನ್ಯೂಸ್ ಅನ್ನ ನೋಡ್ಕೊಂಡು ಆ ನಂತರ ಸ್ಟಾಕ್ ಗಳಿಗೆ ಹೋಗೋಣ. ಗೆಳೆಯರೆ, ನ್ಯೂಸ್ ನೋಡಬಹುದು. C N G hybrid cars take expressway to drive past E Vs. ಅಂದ್ರೆ ಇವಿಸ್ ಅನ್ನ ಹಿಂದೆ ಹಾಕಿ C N G and hybrid cars ಮುಂದೆ ಹೋಗಿದ್ದಾವೆ. ನಾವು ರೇಸಿಂಗ್ ಪಾಯಿಂಟ್ ಆಫ್ ವ್ಯೂ ನಲ್ಲಿ ಹೇಳೋದಾದ್ರೆ, ರೇಸ್ ಅಲ್ಲಿ ಇವಿನ ಹಿಂದಕ್ಕೆ ತಳ್ಳಿದ್ದಾವೆ, C N G and hybrid ಮುಂದೆ ಹೋಗಿದ್ದಾವೆ. ಸೊ ಹೇಗೆ ಅನ್ನೋದನ್ನ ನಾವು ನೋಡೋದಾದ್ರೆ, ಸೊ ನೋಡಬಹುದು, the Indian car market's adoption of alternative fuels continues to be driven by C N G run vehicles. ನಿಮ್ಗೆಲ್ರಿಗೂ ಗೊತ್ತಿದೆ, ಇತ್ತೀಚಿನ ದಿನಗಳಲ್ಲಿ ಹೊಸ ಟೆಕ್ನಾಲಜಿ ಅಡಾಪ್ಷನ್ ಅಲ್ಲಿ ಎಸ್ಪೆಷಲಿ ಆಟೋ ಸೆಕ್ಟರ್ ಮುನ್ನೆಲೆಯಲ್ಲಿ ಸಾಗ್ತಾ ಇದೆ. ಅದು ಇವಿ ಆಗ್ಬೋದು, ಸಿ ಎನ್ ಜಿ ಆಗ್ಬೋದು ಅಥವಾ ಹೈಬ್ರಿಡ್ ವೆಹಿಕಲ್ಸ್ ಆಗ್ಬೋದು. ಸೊ ಈ ನಿಟ್ಟಿನಲ್ಲಿ ನೋಡಿದಾಗ C N G run vehicles ಮುಂದೆ ಹೋಗ್ತಿದೆ, ಜೊತೆಗೆ ಹೈಬ್ರಿಡ್ಸ್ ಟು. ಸೊ ಹೈಬ್ರಿಡ್ಸ್ ಅಂತಂದ್ರೆ ಇಲ್ಲಿ ಎರಡು ಇರುತ್ತೆ, ಸಿ ಎನ್ ಜಿ ಕೂಡ ಇರುತ್ತೆ, ನಾರ್ಮಲ್ ಪೆಟ್ರೋಲ್ ಡೀಸೆಲ್ ಕೂಡ ಇರುತ್ತೆ. ಸೊ ಯಾವ್ದನ್ನು ಬೇಕಾದ್ರೂ ಬಳಸಬಹುದು, ಆ ರೀತಿಯಾಗಿರುತ್ತೆ. ಅಥವಾ ಮುಂದಿನ ದಿನಗಳಲ್ಲಿ ಇವಿ ಜೊತೆಗೆ ಪೆಟ್ರೋಲ್ ಡೀಸೆಲ್ ಕೂಡ ಬರ್ಬೋದು ಅಥವಾ ಸಿ ಎನ್ ಜಿ ಕೂಡ ಬರ್ಬೋದು. ಅಂದ್ರೆ ಎರಡು ಟೆಕ್ನಾಲಜಿ ಒಂದೇ ವೆಹಿಕಲ್ಗೆ ಇರುತ್ತೆ. ಫ್ಯೂಯಲ್ ಅಥವಾ ಪವರ್ ಖಾಲಿ ಆದಾಗ ನೆಕ್ಸ್ಟ್ ಆಲ್ಟರ್ನೇಟಿವ್ ಇರುವಂತ ಎಂಜಿನ್ ಅನ್ನ ಬಳಸೋದು, ಈ ರೀತಿಯ ಎರಡು ಫೆಸಿಲಿಟಿ ಇರುತ್ತೆ. ಸೊ ಅಂತವಕ್ಕೆ ಹೈಬ್ರಿಡ್ ಅಂತಾರೆ. ಸೊ ಅದರ ಅಡಾಪ್ಷನ್ ಜಾಸ್ತಿ ಆಗ್ತಾ ಇದೆ. ಸೊ ಹೇಗೆ ಜಾಸ್ತಿ ಆಗ್ತಿದೆ ಅಂತ ನೋಡೋದಾದ್ರೆ, ಅದರಲ್ಲೂ ಎಸ್ಪೆಷಲಿ ನೋಡಬಹುದು, ಔಟ್ ಪೇಸಿಂಗ್ ಎಲೆಕ್ಟ್ರಿಕ್ ವೆಹಿಕಲ್ಸ್. ಅಂದ್ರೆ ಎಲೆಕ್ಟ್ರಿಕ್ ವೆಹಿಕಲ್ಸ್ ಅನ್ನ ಮೀರಿ C N G and hybrids ಬೆಳೀತಾ ಇದೆ ಅಂತ ಹೇಳ್ತಿದ್ರೆ, ಇವರು ಸುಮ್ಮನೆ ಹೇಳ್ತಾ ಇಲ್ಲ, ಒಂದು ಡೇಟಾನ ಇಟ್ಕೊಂಡು ಹೇಳ್ತಾ ಇರುವಂತದ್ದು ಇದನ್ನ. ಸೊ ಇಲ್ಲಿ ನೋಡಬಹುದು, global E V market shows signs of stagnation. So stagnation ಅಂತಂದ್ರೆ ನಿಮ್ಗೆ ಗೊತ್ತಿದೆ, ಮೊದಲಿಗೆ ಡೆವಲಪ್ಮೆಂಟ್ ಫೇಸ್ ಇರುತ್ತೆ, ನಂತರ ಗ್ರೋತ್ ಫೇಸ್, ಸೊ ನಂತರ ಸ್ಟಾಗ್ನೇಷನ್. ಸ್ಟಾಗ್ನೇಷನ್ ಅಂದ್ರೆ ಫ್ಲಾಟ್ ಆಗೋದು ಸೇಲ್ಸ್. ಈ ಕಡೆ ತುಂಬಾ ದೊಡ್ಡ ಮಟ್ಟದಲ್ಲಿ ಇಂಪ್ರೂವ್ ಆಗೋದಿಲ್ಲ ಅಥವಾ ತುಂಬಾ ದೊಡ್ಡ ಮಟ್ಟದಲ್ಲಿ ಡಿಕ್ಲೈನ್ ಕೂಡ ಆಗೋದಿಲ್ಲ. ಸೊ ಆ ರೀತಿ ಸ್ಟಾಗ್ನೇಟ್ ಆಗ್ತಿದೆ ಅಂತ ಹೇಳ್ತಿದ್ರೆ, So ಯಾಕೆ ಸ್ಟಾಗ್ನೇಟ್ ಆಗ್ತಿದೆ ಅಂತ ನಾವು ನೋಡೋದಾದ್ರೆ, sales of C N G cars grew forty six percent year on year during January to August, followed by hybrids at nineteen percent. August ವರೆಗೂ ಲಾಸ್ಟ್ ಇಯರ್ ಗೆ ಕಂಪೇರ್ ಮಾಡಿದ್ರೆ ನಲವತ್ತಾರು ಪರ್ಸೆಂಟ್ ಜಾಸ್ತಿ ಆಗಿದೆ ಸಿ ಎನ್ ಜಿ ಕಾರ್ಸ್. ಹಾಗೆ ಹೈಬ್ರಿಡ್ಸ್ ಹತ್ತೊಂಬತ್ತು ಪರ್ಸೆಂಟ್ ಜಾಸ್ತಿ ಆಗಿದೆ. ಅಟ್ the same time ನೀವು ಇಲ್ಲಿ ನೋಡಬಹುದು, while electric vehicles managed only seven percent growth. So electric vehicles only seven percent grow ಆಗಿದೆ compared hybrids and C N G cars. So ಇಲ್ಲಿ ಫಾರ್ಟಿ ಸಿಕ್ಸ್ ಪರ್ಸೆಂಟ್ ಗ್ರೋತ್ ಕಂಡು ಬಂದಿದೆ, ಹೈಬ್ರಿಡ್ಸ್ ಅಲ್ಲಿ ನೈನ್ಟೀನ್ ಪರ್ಸೆಂಟ್ ಗ್ರೋತ್ ಕಂಡು ಬಂದಿದೆ. ಬಟ್ ಇವಿ ನೋಡಬಹುದು ಸೆವೆನ್ ಪರ್ಸೆಂಟ್ ಇದೆ. ಇದಕ್ಕೆ ಹಲವು ಕಾರಣಗಳಿರುತ್ತೆ. ಯಾಕಂದ್ರೆ ಇವಿ ಇನ್ಫ್ರಾಸ್ಟ್ರಕ್ಚರ್ ಇನ್ನೂ ದೊಡ್ಡ ಮಟ್ಟದಲ್ಲಿ ಬೆಳವಣಿಗೆ ಆಗಬೇಕಾಗಿದೆ. ನಾವು ಸಿ ಎನ್ ಜಿ ನೋಡಿದ್ರೆ ಈಗಾಗಲೇ ಸಿ ಎನ್ ಜಿ ತುಂಬಾ ಕಡೆ ಅವೈಲೇಬಲ್ ಇರುತ್ತೆ. ನಂತರ ಹೈಬ್ರಿಡ್ಸ್ ಆದ್ರೆ ಇನ್ನೂ ಈಸಿ ಆಗುತ್ತೆ. ಹಾಗಾಗಿ ಬಹುಶಃ ಅದು ಕೂಡ ಕಾರಣ ಇರಬಹುದು. ಯಾಕಂದ್ರೆ ಫಸ್ಟ್ ಎಲ್ಲಾ ಕಡೆ ಚಾರ್ಜಿಂಗ್ ಇನ್ಫ್ರಾ ಬೇಕು, ಚಾರ್ಜಿಂಗ್ ಇನ್ಫ್ರಾ ಡೆವಲಪ್ ಆಗಬೇಕು. ನಾವು ಎಲೆಕ್ಟ್ರಿಕ್ ಕಾರ್ ಇಟ್ಕೊಳ್ಳೋದಲ್ಲ, ಹೋದ ಕಡೆ ಎಲ್ಲಾದ್ರೂ ಖಾಲಿ ಆದ್ರೆ ಅದನ್ನ ಚಾರ್ಜ್ ಮಾಡ್ಲಿಕ್ಕೆ, ಅದರಲ್ಲೂ ಎಸ್ಪೆಷಲಿ ಫಾಸ್ಟ್ ಚಾರ್ಜಿಂಗ್, ಕಡಿಮೆ ಸಮಯದಲ್ಲಿ ಚಾರ್ಜ್ ಆಗುವಂತ ಇನ್ಫ್ರಾ ಬೇಕು. ಅದಕ್ಕೋಸ್ಕರ ಜನ ಕಾಯ್ತಿದ್ದಾರೆ. ಈಗ ನಾವು ಎಲ್ಲ ಒಂದ್ ಕಡೆ ಹೊರಡ್ತೀವಿ ಅಂತಂದ್ರೆ ಈಗ ಇನ್ನೂರು ಮುನ್ನೂರು ಕಿಲೋಮೀಟರ್ ವರೆಗೂ ಒಂದ್ ಚಾರ್ಜ್ ಅವೈಲೇಬಲ್ ಇರುತ್ತೆ ಅಂತ ಹೇಳ್ತಾರೆ. In case above three hundred kilometers ಹೋಗ್ಬೇಕು ಅಂತಂದ್ರೆ ಬೇಕಲ್ಲ. ಹಾಗಾಗಿ ಬಹುಶಃ ಆ ಇನ್ಫ್ರಾ ಡೆವಲಪ್ ಆದ್ಮೇಲೆ ಈ ಸೇಲ್ಸ್ ಕೂಡ ಡೆವಲಪ್ ಆಗ್ಬೋದು. ಅಟ್ the same time ಇದೇ ಕಾರಣಕ್ಕೆ ಜನ ಅದಕ್ಕೆ ಆಲ್ಟರ್ನೇಟ್ ಆಗಿರುವಂತ ಕಡೆ ಗಮನ ಕೊಡ್ತಿದ್ದಾರೆ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ C N G and hybrids. ಹಾಗಾದ್ರೆ ಎಲೆಕ್ಟ್ರಿಕ್ ವೆಹಿಕಲ್ಸ್ ಕತೆ ಮುಗಿದೋಯ್ತಾ, ಇಷ್ಟೇನಾ ಅಂತ ನೋಡೋದಾದ್ರೆ ಖಂಡಿತ ಅಂತಹ ಚಾನ್ಸಸ್ ಕಡಿಮೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇಲ್ಲಿ ಒನ್ಸ್ ಇನ್ಫ್ರಾ ಡೆವಲಪ್ ಆದ್ರೆ ಆಗ ಅಗೇನ್ ಸೇಲ್ಸ್ ಇಂಪ್ರೂವ್ ಆದೇ ಆಗುತ್ತೆ. ಜೊತೆಗೆ ಜನ ಹೊಸದಾಗಿ ಬಂದಾಗ ಅಷ್ಟು ಈಸಿಯಾಗಿ ಅಕ್ಸೆಪ್ಟ್ ಮಾಡ್ಕೊಳ್ಳೋದಿಲ್ಲ. ಜೊತೆಗೆ ಫಸ್ಟ್ ಎಲ್ಲ ಕಡೆ ಅವೈಲೇಬಲ್ ಇದೆಯಾ, ಚಾರ್ಜಿಂಗ್ ಇನ್ಫ್ರಾ ನೋಡ್ತಾರೆ, ಸರ್ವಿಸಿಂಗ್ ನೋಡ್ತಾರೆ, ಹಾಗೆ ಕಾಸ್ಟ್ ಕೂಡ ನೋಡ್ತಾರೆ. ಈಗಂತೂ ಕಾಸ್ಟ್ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿದೆ. ಮೊನ್ನೆ ತಾನೇ ನಾವು ಒಂದು ಸ್ಟೇಟ್ಮೆಂಟ್ ಅನ್ನ ನೋಡಿದ್ವಿ ನಿತಿನ್ ಗಡ್ಕರಿ ಅವರಿಂದ. ಮುಂದಿನ ಎರಡು ವರ್ಷಗಳಲ್ಲಿ E V price diesel and petrol vehicles price ಗೆ ಮ್ಯಾಚ್ ಆಗುತ್ತೆ, ಆ ರೀತಿ ಡೆವಲಪ್ಮೆಂಟ್ ಆಗುತ್ತೆ ಅಂತ ಹೇಳಿದ್ರೆ. ಆ ನಿಟ್ಟಿನಲ್ಲಿ ನೋಡಿದಾಗ ಖಂಡಿತ ಮುಂದಿನ ದಿನಗಳಲ್ಲಿ ಅದು ಸಾಧ್ಯ ಕೂಡ ಆಗಬಹುದು. ಬಟ್ ಆಸ್ ಆಫ್ now ಸ್ವಲ್ಪ ಮುನ್ನೆಲೆಗೆ ಬರ್ತಾ ಇರೋದು C N G and hybrids. ಹಾಗೆ ಈ ಡೇಟಾ ಕೂಡ ನೋಡಬಹುದು ನೀವು ಇಲ್ಲಿ, hitting top gear petrol hybrid eighteen percent growth ಕಂಡು ಬಂದಿದೆ. ಜನವರಿಯಿಂದ ಆಗಸ್ಟ್ ಪ್ಯಾಸೆಂಜರ್ ವೆಹಿಕಲ್ ಸೇಲ್ಸ್ ಅಲ್ಲಿ ಎರಡು ಲಕ್ಷದ ನಲವತ್ನಾಲ್ಕು ಸಾವಿರದ ಏಳ್ನೂರ ಐವತ್ತೇಳು ಯೂನಿಟ್ಸ್ ಸೇಲ್ ಆಗಿದೆ. ಸೊ ಆಕ್ಟಿವ್ ಮಾಡೆಲ್ಸ್ ಕೂಡ ನೋಡಬಹುದು, ಹದಿನೇಳು ಇದೆ. ಹಾಗೆ ಪೆಟ್ರೋಲ್ ಅಲ್ಲಿ ಗ್ರೋತ್ ಮೈನಸ್ ಆಗಿದೆ, four point five percent minus ಆಗಿದೆ, ಐವತ್ತೇಳು ಮಾಡೆಲ್ಸ್ ಇದೆ. ನಂತರ ಡೀಸೆಲ್ ಹೈಬ್ರಿಡ್ ಅಲ್ಲಿ ಎಪ್ಪತ್ತೆಂಟು ಸಾವಿರದ ಮುನ್ನೂರ ಎಂಬತ್ಮೂರು ಯೂನಿಟ್ ಸೇಲ್ ಆಗಿದೆ, ಇಪ್ಪತ್ತೊಂದು ಪರ್ಸೆಂಟ್ ಅಪ್ ಆಗಿದೆ. ಫೈವ್ ಮಾಡೆಲ್ಸ್ ಅವೈಲೇಬಲ್ ಇದೆ ಆಸ್ ಆಫ್ now diesel ಅಲ್ಲಿ. ಸೊ ನಾರ್ಮಲ್ ಈಗಾಗಲೇ ಡೀಸೆಲ್ ಪೆಟ್ರೋಲ್ ಇರುವಂತವೆ. ಪೆಟ್ರೋಲ್ ಅಂತೂ ನೆಗೆಟಿವ್ ಗ್ರೋತ್ ಇದೆ, ಡೀಸೆಲ್ ಅಲ್ಲಿ ಫೈವ್ ಪರ್ಸೆಂಟ್ ಗ್ರೋತ್ ಕಂಡು ಬಂದಿದೆ, ಇಪ್ಪತ್ತೇಳು ಮಾಡೆಲ್ಸ್ ಇದೆ. ಸಿ ಎನ್ ಜಿ ನಲ್ಲಿ ನೋಡಬಹುದು ಭರ್ಜರಿ sales, four lakh seventy five thousand one hundred units sale ಆಗಿದೆ, ಫಾರ್ಟಿ ಸಿಕ್ಸ್ ಪರ್ಸೆಂಟ್ ಗ್ರೋತ್ ಕಂಡು ಬಂದಿದೆ, ಟ್ವೆಂಟಿ ಫೈವ್ ಮಾಡೆಲ್ಸ್ ಅವೈಲೇಬಲ್ ಇದೆ. ಎಲೆಕ್ಟ್ರಿಕ್ ಅಲ್ಲಿ ಅರವತ್ತೇಳು ಸಾವಿರದ ಇನ್ನೂರ ನಲವತ್ತು ಯೂನಿಟ್ಸ್ ಸೇಲ್ ಆಗಿದೆ, ಏಳು ಪರ್ಸೆಂಟ್ ರೈಸ್ ಆಗಿದೆ, ಹನ್ನೊಂದು ಮಾಡೆಲ್ಸ್ ಈಗಾಗಲೇ ಅವೈಲೇಬಲ್ ಇದೆ. ಹಾಗಾದ್ರೆ ನೆಕ್ಸ್ಟ್ ಏನು, ಇವಿ ಸ್ಟಾಕ್ ಗಳಲ್ಲಿ ನಾವು ಎಲೆಕ್ಟ್ರಿಕ್ ವೆಹಿಕಲ್ ನ ಕಾರಣಕ್ಕೆ ಹಲವು ಸ್ಟಾಕ್ ಗಳಲ್ಲಿ ಇನ್ವೆಸ್ಟ್ ಮಾಡಿದ್ವಿ. ಈ ರೀತಿ ಡೇಟಾ ಖಂಡಿತ ಅದು ನೆಗೆಟಿವ್ ಆಗಿರುತ್ತೆ. ಹಾಗಾದ್ರೆ ಏನ್ ಮಾಡ್ಬೇಕು? ಖಂಡಿತ ನೀವೇನು ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಯಾಕೆಂತಂದ್ರೆ ಆಲ್ಮೋಸ್ಟ್ ಇದೇ ಕಂಪನೀಸ್ ಹೈಬ್ರಿಡ್ ಕಾರ್ಸ್ ಅನ್ನು ಕೂಡ ರಿಲೀಸ್ ಮಾಡ್ತಾರೆ, ಎರಡು ಬಳಸುವಂತವು. ಹಾಗೆ ಸಿ ಎನ್ ಜಿ ಕೂಡ ರಿಲೀಸ್ ಮಾಡ್ತಾರೆ. ಸೊ ಆ ಕಡೆ ಕೂಡ ಶಿಫ್ಟ್ ಮಾಡ್ತಾರೆ ಅವರ ಫೋಕಸ್ ಅನ್ನ. ಸೊ ಆಗ ನಿಮ್ಗೆ ಅಂತ ಡಿಫ್ರೆನ್ಸ್ ಆಗೋದಿಲ್ಲ. ಎಲೆಕ್ಟ್ರಿಕಲಿ ಆಗದೆ ಇದ್ರೆ ಸಿ ಎನ್ ಜಿ ನಲ್ಲಿ ಆಗುತ್ತೆ, ಸಿ ಎನ್ ಜಿ ನಲ್ಲಿ ಆಗ್ಲಿಲ್ಲ ಅಂತಂದ್ರೆ ಹೈಬ್ರಿಡ್ ಅಲ್ಲಿ ಆಗುತ್ತೆ. ಸೊ ಮೂರು ಕಡೆ ಕಾನ್ಸಂಟ್ರೇಷನ್ ಇರುತ್ತೆ. ಸೊ ಹಾಗಾಗಿ ಅಂತ ಬಿಗ್ ಇಂಪ್ಯಾಕ್ಟ್ ಖಂಡಿತ ಆಗೋದಿಲ್ಲ. ಸಿ ಎನ್ ಜಿ ಸೇಲ್ ಆಗಿಲ್ಲ ಅಂದ್ರೆ ಹೈಬ್ರಿಡ್, ಹೈಬ್ರಿಡ್ ಸೇಲ್ ಆಗಿಲ್ಲ ಅಂದ್ರೆ ಇವಿ, ಮೂರಲ್ಲೊಂದು ಸೇಲ್ ಆಗ್ಲೇಬೇಕಲ್ಲ, ಇಲ್ಲ ಅಂದ್ರೆ ಪೆಟ್ರೋಲ್ ಡೀಸೆಲ್.
ಜನ ವೆಹಿಕಲ್ ತಗೊಳ್ಬೇಕು ಅಂತಂದ್ರೆ ಯಾವುದೋ ಒಂದು ತಗೊಂಡೇ ತಗೊಳ್ತಾರೆ, ತಗೊಳ್ಳದೆ ಅಂತೂ ಇರೋದಿಲ್ಲ ಡಿಸೈಡ್ ಮಾಡಿದ್ಮೇಲೆ. ಹಾಗಾಗಿ ಇದಕ್ಕಾಗಿ ಖಂಡಿತ ಟೆನ್ಷನ್ ಮಾಡ್ಕೊಳ್ಳೋಂತ ಅವಶ್ಯಕತೆ ಇಲ್ಲ. ಜೊತೆಗೆ ನಾವೀಗಾಗಲೇ ನೋಡಿದ್ವಿ, ಸುಮಾರು ಕಂಪನೀಸ್ ಈಗಾಗಲೇ ಸಿ ಎನ್ ಜಿ ವೆಹಿಕಲ್ಸ್ ಅನ್ನ ರನ್ ಮಾಡ್ತಿದ್ದಾವೆ. ನೀವು ಇಲ್ಲೇ ನೋಡಬಹುದು, ನಾನು just C N G cars in India ಅಂತ ಸರ್ಚ್ ಮಾಡಿದ್ದೀನಿ. ಟಾಟಾ ಪಂಚ್ ಇದೆ ಸಿ ಎನ್ ಜಿ, ಟಾಟಾ ಅಲ್ಟ್ರೋಸ್ ಇದೆ, ಟಾಟಾ ಟಿಯಾಗೋ ಕೂಡ ಇದೆ, ಮಾರುತಿ ಸುಜುಕಿ ಬ್ರಿಜಾ ಇದೆ, ಟಾಟಾ ಟಿಗೋರ್ ಇದೆ, ಮಾರುತಿ ಸುಜುಕಿ ಫ್ರಾಂಕ್ಸ್ ಇದೆ, ಹುಂಡೈ ಇದೆ. ಹುಂಡೈ ಕೂಡ ಮುಂದಿನ ದಿನಗಳಲ್ಲಿ I P O ಮೂಲಕ ಬರ್ತಾ ಇದೆ. ಹಾಗಾಗಿ ಅದನ್ನು ಕೂಡ ಕಾನ್ಸಂಟ್ರೇಟ್ ಮಾಡಬಹುದು ನೀವು. ನಂತರ ಟೊಯೋಟಾ ಇದೆ, ಟಾಟಾ ಅಲ್ಟ್ರೋಸ್, ಹುಂಡೈ ಎಕ್ಸ್ಟರ್, ಟಾಟಾ ಟಿಗೋರ್, ಮಾರುತಿ ಸುಜುಕಿ ಬ್ರೇಜಾ. ಈಗಾಗಲೇ ಸುಮಾರು ಕಂಪನಿಗಳು ಸಿ ಎನ್ ಜಿ ವೆಹಿಕಲ್ಸ್ ಅನ್ನು ಕೂಡ ಲಾಂಚ್ ಮಾಡಿದ್ದಾರೆ. ಮೇಜರ್ ಆಗಿ ಕೆಲಸ ಮಾಡುವಂತವು ಟಾಟಾ, ಮಾರುತಿ ಇವುಗಳು ಈ ಸೆಗ್ಮೆಂಟ್ ಅಲ್ಲಿ. ಸೊ ಈಗಾಗಲೇ ಸಿ ಎನ್ ಜಿ ವೆಹಿಕಲ್ಸ್ ಅನ್ನು ಕೂಡ ಇಟ್ಕೊಂಡಿದ್ದಾರೆ. ಹಾಗೆ ನೆಕ್ಸ್ಟ್ ನಾನು first C N G bike ಬಗ್ಗೆ ಕೂಡ ಕವರ್ ಮಾಡಿದೆ. Bajaj Freedom one twenty five separate ವಿಡಿಯೋದಲ್ಲಿ ಕವರ್ ಮಾಡಿದೆ ಈ ಲಾಂಚ್ ಬಗ್ಗೆ, ರೀಸೆಂಟ್ ಆಗಿ ಲಾಂಚ್ ಮಾಡಿದ್ದಂತದ್ದು. ಇದು ಹೈಬ್ರಿಡ್, ಪೆಟ್ರೋಲ್ ಟ್ಯಾಂಕ್ ಕೂಡ ಇರುತ್ತೆ, ಸಿ ಎನ್ ಜಿ ಕೂಡ ಇರುತ್ತೆ. ಸಿ ಎನ್ ಜಿ ಖಾಲಿ ಆದ್ರೆ ಪೆಟ್ರೋಲ್ ಯೂಸ್ ಮಾಡಬಹುದು, ಪೆಟ್ರೋಲ್ ಖಾಲಿ ಆದ್ರೆ ಸಿ ಎನ್ ಜಿ ಯೂಸ್ ಮಾಡಬಹುದು, ಡಬಲ್ ಅಡ್ವಾಂಟೇಜ್. ಸೊ ಮೊದಲ Freedom one twenty five C N G bike ಕೂಡ ಲಾಂಚ್ ಆಗಿದೆ. ಹಾಗಾಗಿ ಖಂಡಿತ ಈ ನ್ಯೂಸ್ ನ ಕಾರಣಕ್ಕೆ ಭಯಪಡುವಂತದ್ದೇನಿಲ್ಲ, ಒಂದಲ್ಲ ಒಂದ್ ಕಡೆ ಸೇಲ್ಸ್ ಇಂಪ್ರೂವ್ ಆಗ್ತಾನೆ ಇರುತ್ತೆ. ಹಾಗಾದ್ರೆ ಮೇಜರ್ ಆಗಿರುವಂತ ಇವಿ ಸ್ಟಾಕ್ಸ್ ಯಾವ್ಯಾವ ಇದಾವೆ ನಮ್ಮ ದೇಶದಲ್ಲಿ? ನಿಮ್ಗೆ ಈಗಾಗಲೇ ಗೊತ್ತಿದೆ, ನಾನು ಸಾಕಷ್ಟು ಸಲ ವಿಡಿಯೋಗಳನ್ನ ಕವರ್ ಮಾಡಿದೀನಿ ಇವಿ ಸ್ಟಾಕ್ ಗಳ ಮೇಲೆ, ಇವಿ ಇನ್ಫ್ರಾದಲ್ಲಿ ಕೆಲಸ ಮಾಡುವಂತಹ ಕಂಪನಿಗಳ ಬಗ್ಗೆ. ಅದರಲ್ಲಿ ಮುನ್ನೆಲೆಯಲ್ಲಿ ಬರೋದು ಟಾಟಾ ಮೋಟಾರ್ಸ್. ಜೊತೆಗೆ ಫಾಸ್ಟ್ ಮೂವರ್ ಅಥವಾ ಫಸ್ಟ್ ಮೂವರ್ ಅಡ್ವಾಂಟೇಜ್ ಕೂಡ ಈ ಕಂಪನಿಗೆ ಸಿಕ್ಕಿದೆ. ಸಾಕಷ್ಟು ಮಾಡೆಲ್ಸ್ ಈಗಾಗಲೇ ಇದರಲ್ಲಿ ಅವೈಲೇಬಲ್ ಇದೆ. ಸೊ ಸ್ಟಡಿ ಮಾಡಬಹುದು ಈ ಕಂಪನಿಯನ್ನ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇತ್ತೀಚೆಗೆ ನೋಡಬಹುದು ಪರ್ಫಾರ್ಮೆನ್ಸ್ ಅನ್ನ ಕಂಪನಿ ಕೊಡ್ತಾ ಇದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ನಂತರ ಎಸ್ಪೆಷಲಿ ಇವಿ ಬಸ್ಸಸ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ ಒಲೆಕ್ಟ್ರಾ ಗ್ರೀನ್ ಟೆಕ್. ಸೊ ಖಂಡಿತ ಇವಿ ಸೇಲ್ ಆಗಲ್ಲ ಅಂತ ಸಿ ಎನ್ ಜಿ ಕಡೆ ಕಾನ್ಸಂಟ್ರೇಟ್ ಮಾಡ್ತಾರೆ, ಹೈಬ್ರಿಡ್ ಕಡೆ ಕಾನ್ಸಂಟ್ರೇಟ್ ಮಾಡ್ತಾರೆ. ಸೊ ಹಾಗಾಗಿ ಇದಕ್ಕಾಗಿ ಟೆನ್ಷನ್ ಖಂಡಿತ ಬೇಡ. ಬಟ್ ನ್ಯೂಸ್ ಅಂತೂ ಬಂದಿರೋದು ಅಗೇನೆಸ್ಟ್ ಇವಿನೇ, but the end of E V ಅಲ್ಲ. ಸೊ ಅದಕ್ಕಾಗಿನೇ ಮುಂದೆ ಕ್ವಶನ್ ಮಾರ್ಕ್ ಇರೋದು. Next J B M auto. ಈ ಕಂಪನಿ ಕೂಡ ಎಲೆಕ್ಟ್ರಿಕ್ ಬಸ್ಸಸ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ಜೊತೆಗೆ ಇದು ಒಲೆಕ್ಟ್ರಾ ಗ್ರೀನ್ ಟೆಕ್ ಏನಿದೆ, ಈಗಾಗಲೇ ಹೈಡ್ರೋಜನ್ ಬಸ್ಸಸ್ ಅನ್ನು ಕೂಡ ಲಾಂಚ್ ಮಾಡಿದೆ. ರಿಲಯನ್ಸ್ ಜೊತೆ ಟೈಅಪ್ ಅನ್ನು ಮಾಡಿಕೊಂಡಿದೆ ಹೈಡ್ರೋಜನ್ ಬಸ್ಸಸ್ಗೋಸ್ಕರ. ಈಗಾಗಲೇ ಹೈಡ್ರೋಜನ್ ಬಸ್ಸಸ್ ಅನ್ನು ಕೂಡ ಆಟೋ ಎಕ್ಸ್ಪೋದಲ್ಲಿ ಶೋ ಕೂಡ ಮಾಡಿತ್ತು. ಸೊ ಆ ಸೆಗ್ಮೆಂಟ್ ಅಲ್ಲೂ ಕೂಡ ಈಗಾಗಲೇ ಕಂಪನಿ ಕೆಲಸ ಮಾಡ್ತಿದೆ. ಹಾಗಾಗಿ ಇಲ್ಲೇನು ಟೆನ್ಷನ್ ಮಾಡ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ನಂತರ ಮಾರುತಿ ಸುಜುಕಿ. ಆಕ್ಚುಲಿ ಇವಿನಲ್ಲಿ ಸ್ವಲ್ಪ ಹಿಂದೆ ಉಳಿದಿರುವಂತಹ ಕಂಪನಿ ಅಂದ್ರೆ ಮಾರುತಿ ಸುಜುಕಿ. ಬಟ್ ಈಗಾಗಲೇ ಕಂಪನಿ ಅನೌನ್ಸ್ಮೆಂಟ್ ಅನ್ನು ಮಾಡಿತ್ತು, C N G and hybrid cars ಅಲ್ಲಿ ಕಂಪನಿ ಮಾಸ್ಟರ್ ಪ್ಲಾನ್ ಜೊತೆ ಬರುವಂತ ಚಾನ್ಸಸ್ ಇದೆ ನೆಕ್ಸ್ಟ್ ಟೂ ಇಯರ್ಸ್ ಅಲ್ಲಿ. ಸೊ ಹಾಗಾಗಿ ಖಂಡಿತ ಇಗ್ನೋರ್ ಮಾಡುವಂತ ಸ್ಟಾಕ್ ಅಲ್ಲ. ಸೊ ಮುಂದಿನ ಪ್ಲಾನ್ ಗಳ ಕಡೆ ನೋಡಿದ್ರು ಕೂಡ ಸೊ ಸ್ಟಡಿ ಮಾಡಬಹುದು. Maruti Suzuki one of the leading company, especially affordable car segment ಅಲ್ಲಿ. ಸೊ ಸ್ಟಡಿ ಮಾಡಬಹುದು. ನಂತರ T V S Motors, two wheeler and three wheeler ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಇದನ್ನು ಕೂಡ ನೀವೇನು ಇಗ್ನೋರ್ ಮಾಡುವಂತ ಅವಶ್ಯಕತೆ ಇಲ್ಲ. ಖಂಡಿತ ಇತ್ತೀಚೆಗೆ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ ಮಹೀಂದ್ರ ಅಂಡ್ ಮಹೀಂದ್ರ, ಇದನ್ನು ಕೂಡ ಸ್ಟಡಿ ಮಾಡಬಹುದು. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಿದ್ರೆ ನೋಡಬಹುದು, ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ.
ನಂತರ ಹೀರೋ ಮೋಟೋಕಾರ್ಪ್, ಈ ಕಂಪನಿಯನ್ನು ಕೂಡ ಬೇಕಿದ್ರೆ ಸ್ಟಡಿ ಮಾಡಬಹುದು. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಸೊ ಇಲ್ಲಿ ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಏನಂತಂದ್ರೆ, ಕಂಪನಿಯ ಮ್ಯಾನೇಜ್ಮೆಂಟ್ ಮೇಲೆ ಕೆಲವೊಂದು ಅಲಿಗೇಷನ್ಸ್ ಇದೆ. ಸೊ ಅವು ಎಷ್ಟರ ಮಟ್ಟಿಗೆ ನಿಜಾನೋ ಗೊತ್ತಿಲ್ಲ, ಅಲಿಗೇಷನ್ಸ್ ಇದೆ, ಜೊತೆಗೆ ಎನ್ಕ್ವೈರಿ ಕೂಡ ನಡೀತಿದೆ. ಸೊ ಆ ಪಾಯಿಂಟ್ ಅನ್ನು ಕೂಡ ನೀವು ತಿಳ್ಕೊಂಡಿರಬೇಕು ಇನ್ವೆಸ್ಟ್ ಮಾಡೋದಕ್ಕೆ ಮುಂಚೆ. ಯಾಕಂದ್ರೆ ಅದಕ್ಕೆ ಸಂಬಂಧಪಟ್ಟಂತೆ ಏನಾದ್ರೂ ನ್ಯೂಸ್ ಅಲ್ಲಿ ಕಂಡು ಬಂತು ಅಂದ್ರೆ ಇಮಿಡಿಯೇಟ್ಲಿ ನೆಗೆಟಿವ್ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ. ಅಂದ್ರೆ ಅದು ಶಾರ್ಟ್ ಟರ್ಮ್ ಇಂಪ್ಯಾಕ್ಟ್ ಆಗಿರುತ್ತೆ, ಬಟ್ ನ್ಯೂಸ್ ಮುನ್ನೆಲೆಗೆ ಬಂದ್ಬಿಡುತ್ತೆ. ಸೊ ಹಾಗಾಗಿ ಇನ್ವೆಸ್ಟ್ ಮಾಡೋದಕ್ಕೆ ಮುಂಚೆ ಆ ವಿಚಾರವನ್ನು ಕೂಡ ತಿಳ್ಕೊಂಡಿರ್ಬೇಕಾಗುತ್ತೆ. ನಂತರ K P I T technologies, ಈ ಸ್ಟಾಕ್ ಬಗ್ಗೆ ಅಂತೂ ನಿಮಗೆ ಗೊತ್ತಿದೆ. ಇನ್ ಕೇಸ್ ಗೊತ್ತಿಲ್ಲ ಅಂದ್ರೆ, ಇನ್ ಕೇಸ್ ಈ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡಿದಿರಿ ಅಂದ್ರೆ ಖಂಡಿತ ನಿಮಗೆ ಗೊತ್ತಿರಲೇಬೇಕು. ಈ ಕಂಪನಿ ಆಟೋಮೋಟಿವ್ ಅಲ್ಲೇ ಮೆಜಾರಿಟಿ ಬಿಸ್ನೆಸ್ ಅನ್ನು ಹೊಂದಿರುವಂತಹ ಕಂಪನಿ. ಅದು ಈ ಕಂಪನಿಗೆ ಅಡ್ವಾಂಟೇಜ್ ಕೂಡ ಹೌದು, ಡಿಸ್ಅಡ್ವಾಂಟೇಜ್ ಕೂಡ ಹೌದು. ಯಾಕಂದ್ರೆ ಆಟೋ ಇಂಡಸ್ಟ್ರಿಲಿ ಸ್ಲೋ ಡೌನ್ ಬಂದ್ರೆ ಖಂಡಿತ ಕಂಪನಿಗೆ ಕಷ್ಟ ಆಗುತ್ತೆ. ಕಂಪನಿ ಅಂಡರ್ ಪರ್ಫಾರ್ಮೆನ್ಸ್ ಅನ್ನು ಮಾಡುವಂತ ಸಾಧ್ಯತೆ ಇರುತ್ತೆ. ಆಟೋ ಇಂಡಸ್ಟ್ರಿ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡುತ್ತೆ ಅಂದ್ರೆ ಖಂಡಿತ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಎಲ್ಲ ಲಕ್ಷಣ ಇದೆ ಈ ಕಂಪನಿ. ಆಟೋಮೋಟಿವ್ ಇಂಡಸ್ಟ್ರಿನಲ್ಲಿ ಕೆಲಸ ಮಾಡುವಂತ company K P I T technologies maximum performance ನೋಡಬಹುದು. ಕನ್ಸಿಸ್ಟೆಂಟ್ ಆಗಿ ಪರ್ಫಾರ್ಮ್ ಮಾಡಿದೆ ಕಂಪನಿ. ಇಂಟ್ರೆಸ್ಟ್ ಇರೋರು ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು, ತುಂಬಾ ಒಳ್ಳೆ ಕಂಪನಿ. ನಂತರ ಟಾಟಾ ಎಲೆಕ್ಸಿ. ಸೊ ಟಾಟಾ ಎಲೆಕ್ಸಿ ಹೇಗೆ ಅಂತ ತುಂಬಾ ಜನರಿಗೆ ಆಶ್ಚರ್ಯ ಆಗ್ಬೋದು. ಸೊ ಅದಕ್ಕಾಗಿ ನಾನು ಯಾವಾಗಲೂ ಹೇಳ್ತೀನಿ, ಕಂಪನಿಯ ವೆಬ್ಸೈಟ್ಗೆ ವಿಸಿಟ್ ಮಾಡಿ, ಕಂಪನಿ ಬಗ್ಗೆ ಡೀಟೇಲ್ಡ್ ಮಾಹಿತಿ ಗೊತ್ತಾಗುತ್ತೆ ನಿಮಗೆ, ಕಂಪನಿ ಏನ್ ಬಿಸ್ನೆಸ್ ಮಾಡುತ್ತೆ ಅಂತ ಹೇಳ್ತೀನಿ. ಇದೇ ಕಾರಣಕ್ಕೆ ಕಂಪನಿಯ ನೇಮಲ್ಲಿ ಎಲ್ಲಾನು ಕೂಡ ಇರೋದಿಲ್ಲ ಮಾಹಿತಿ. ಕಂಪನಿಯ ವೆಬ್ಸೈಟ್ಗೆ ವಿಸಿಟ್ ಮಾಡಿದ್ರೆ ನಿಮಗೆ ಮೆಜಾರಿಟಿ ಇನ್ಫಾರ್ಮೇಶನ್ ಸಿಕ್ಬಿಡುತ್ತೆ ಕಂಪನಿಯ ಬಿಸ್ನೆಸ್ ಬಗ್ಗೆ. ಸೊ ಇಲ್ಲ ನೋಡ್ಬೋದು, ಕಂಪನಿ ಯಾವ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡುತ್ತೆ ಅಂತ. ಮೊದಲಿಗೆ ಇದೆ ಆಟೋಮೋಟಿವ್. ಇದನ್ನ ಕ್ಲಿಕ್ ಮಾಡಿದ್ರೆ ಸೊ ನೀವು ಇಲ್ಲಿ ನೋಡ್ಬೋದು, ಆಟೋಮೋಟಿವ್ ಇಂಜಿನಿಯರಿಂಗ್ ಸರ್ವಿಸಸ್ ಪ್ರೊವೈಡ್ ಮಾಡುವಂತ ಕಂಪನಿ. ಎಸ್ಪೆಷಲಿ ನೀವು ಇಲ್ಲಿ ನೋಡ್ಬೋದು, ಹಾರುವ ಕಾರ್ಗಳು, flying cars, future of mobility, A I. So ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ ಆಟೋಮೋಟಿವ್ ಇಂಡಸ್ಟ್ರಿಗೆ ಸಂಬಂಧಪಟ್ಟಂತೆ. ಸೊ ಸ್ಪೆಷಲ್ ಇಲ್ಲಿ ಕಂಪನಿ ಯಾವ್ಯಾವ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ ಅನ್ನೋದನ್ನ ನೋಡಬಹುದು. Vehicle system engineering, Defender, Challenger case, automotive software engineering, system testing and H I L S, passenger experience, battery pack development, software defined vehicles. ನೀವು ಇಲ್ಲಿ ನೋಡಬಹುದು ಆಟೋಮೋಟಿವ್ ವರ್ಚುವಲೈಸೇಷನ್. ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ ಈ ಕಂಪನಿ. ಮೇಜರ್ ಸೆಗ್ಮೆಂಟ್ ಇದೇನಲ್ಲ, ಬಟ್ ಈ ಸೆಗ್ಮೆಂಟ್ ಅಲ್ಲೂ ಕೂಡ ಕಂಪನಿ ಕಂಟ್ರಿಬ್ಯೂಟ್ ಮಾಡುತ್ತೆ. ಸ್ಟಡಿ ಮಾಡಬಹುದು. ಟಾಟಾ ಎಲೆಕ್ಸಿ ಅನ್ನು ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಾ ಇರುವಂತಹ ಕಂಪನಿ ನೋಡಬಹುದು. ನಂತರ ಅಮರರಾಜ ಎನರ್ಜಿ ಮೊಬಿಲಿಟಿ, ಇದು ಬ್ಯಾಟರಿ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಇ ವಿ ವರ್ಕ್ ಆಗಿಲ್ಲ ಅಂದ್ರೆ ಖಂಡಿತ ರಿನ್ಯೂವಬಲ್ ಎನರ್ಜಿ ಸೆಗ್ಮೆಂಟ್ ಈ ಕಂಪನಿಗಳಿಗೆ ಅಡ್ವಾಂಟೇಜ್, ಬ್ಯಾಟರಿ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನೀಸ್ಗೆ. ಸೊ ಅದು ಅಮರರಾಜ ಆಗ್ಬೋದು ಅಥವಾ ಎಕ್ಸೈಡ್ ಆಗ್ಬೋದು, ಯಾವುದೇ ಕಂಪನಿ ಆಗ್ಬೋದು. ಯಾಕಂದ್ರೆ ರಿನ್ಯೂವಬಲ್ ಎನರ್ಜಿ ಜನರೇಟ್ ಆಗಿದ್ದನ್ನ ಸ್ಟೋರ್ ಮಾಡೋಕೆ ಬೇಕಲ್ಲ. ಸೊ ಆ ಸೆಗ್ಮೆಂಟ್ ಅಲ್ಲೂ ಕೂಡ ಇವುಗಳು ಕೆಲಸ ಮಾಡ್ತವೆ. ಹಾಗಾಗಿ ಇವುಗಳನ್ನು ಬೇಕಿದ್ರೆ ಸ್ಟಡಿ ಮಾಡಬಹುದು. ರಿನ್ಯೂವಬಲ್ ಎನರ್ಜಿ ಅಡ್ವಾಂಟೇಜ್ ಕೂಡ ಈ ಸೆಕ್ಟರ್ ಗಳಿಗೆ ಸಿಗುತ್ತೆ, ಸಾರಿ, ಈ ಸ್ಟಾಕ್ ಗಳಿಗೆ. ಎಕ್ಸೈಡ್ ಇಂಡಸ್ಟ್ರೀಸ್ ಆಗ್ಬೋದು. ನಂತರ ಟಾಟಾ ಪವರ್, ಈ ಕಂಪನಿ ಇವಿ ನಲ್ಲಿ ಕೆಲಸ ಮಾಡುತ್ತೆ, ರಿನ್ಯೂವಬಲ್ ಎನರ್ಜಿನಲ್ಲಿ ಇದೆ, ಚಾರ್ಜಿಂಗ್ ಸ್ಟೇಷನ್ಸ್ ಡೆವಲಪ್ ಮಾಡುತ್ತೆ, ಸೋಲಾರ್ ಪ್ಯಾನೆಲ್ಸ್ ಅನ್ನ ಹಾಕುತ್ತೆ. ಸೊ ವೇರಿಯಸ್ ಬಿಸ್ನೆಸಸ್ ಇದೆ ಫ್ಯೂಚರ್ ಇರುವಂತದ್ದು. ಸ್ಟಡಿ ಮಾಡಬಹುದು ಟಾಟಾ ಪವರ್ ಅನ್ನು ಕೂಡ. ನಂತರ ಸರ್ವೋಟೆಕ್ ಪವರ್, ಇದ್ರ ಬಗ್ಗೆ ಕೂಡ ಈ ಹಿಂದೆ ಡೀಟೇಲ್ ವಿಡಿಯೋ ಕವರ್ ಮಾಡಿದ್. ಕಂಪನಿ ನೋಡ್ ನೋಡ್ತಾನೆ ನೂರ ಎಪ್ಪತ್ತೇಳಕ್ಕೆ ಬಂದ್ಬಿಟ್ಟೈತೆ. ಅರೌಂಡ್ ಏಯ್ಟಿ ಫೈವ್ ರೇಂಜ್ ಅಲ್ಲಿ ಇದ್ದಾಗ ಸ್ಟಾಕ್ ಅನ್ನ ನಾನು ಕವರ್ ಮಾಡಿದ್ದೆ. ಸ್ವತಃ ಸ್ವಲ್ಪ ಕ್ವಾಂಟಿಟೀಸ್ ಅನ್ನ ಬೈ ಕೂಡ ಮಾಡಿದ್ದೆ. ತುಂಬಾ ಒಳ್ಳೆ ಲಾಭ ಆಗಿದೆ. ಎಸ್ಪೆಷಲಿ ಲಾಸ್ಟ್ ಒನ್ ಮಂತ್ ಅಲ್ಲಿ ಭರ್ಜರಿ ಮೂವ್ ಆಗಿದೆ ನೋಡಬಹುದು, ಮೂವತ್ತೈದು ಪರ್ಸೆಂಟ್. ಸಿಕ್ಸ್ ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೂರ ಹನ್ನೊಂದು ಪರ್ಸೆಂಟ್ ನೋಡಬಹುದು. ಸೇಮ್ ರೇಂಜ್ ಅಲ್ಲೇ ಇತ್ತು ತುಂಬಾ ದಿನ, eighty eighty five eighty six ಈ ರೇಂಜ್ ಅಲ್ಲೇ ಇತ್ತು.
ಸೊ ಒಂದು ಸ್ಪೈಕ್ ಇಮಿಡಿಯೇಟ್ಲಿ ಕಂಡು ಬಂತು, ಹಂಡ್ರೆಡ್ ಪರ್ಸೆಂಟ್ ಮೂವ್. ಎಷ್ಟು? ಫಿಫ್ತ್ ಜುಲೈಯಿಂದ ಸಿಕ್ಸ್ಟೀನ್ ಸೆಪ್ಟೆಂಬರ್ ವರೆಗೂ. ಸೊ ಹೀಗೆ ಸ್ಟಾಕ್ಗಳು ಪ್ರತಿದಿನ ಮೂವ್ ಆಗೋದಿಲ್ಲ, ಯಾವಾಗಲೂ ಒಂದಿನ ಮೂವ್ ಆಗ್ತವೆ. ಆಗ ನಮ್ಮ ಪೋರ್ಟ್ಫೋಲಿಯೋದಲ್ಲಿ ಆ ಸ್ಟಾಕ್ ಇರಬೇಕು ಅಷ್ಟೇ. ಸೊ ತುಂಬಾ ಒಳ್ಳೆ ಮೂವ್ಮೆಂಟ್ ಈ ಸ್ಟಾಕ್ ಅಲ್ಲಿ ಸಿಕ್ಕಿದೆ. ಇಲ್ಲಿ ಇನ್ವೆಸ್ಟ್ ಮಾಡೋಕ್ ಮುಂಚೆ ಕೂಡ ಒಂದು ಪಾಯಿಂಟ್ ಅನ್ನು ಅರ್ಥ ಮಾಡ್ಕೊಳ್ಬೇಕು. ಈ ಕಂಪನಿಯ ಮ್ಯಾನೇಜ್ಮೆಂಟ್ ಮೇಲೂ ಕೂಡ ಕೆಲವೊಂದು ಅಲಿಗೇಷನ್ಸ್ ಇದಾವೆ. ಆ ಪಾಯಿಂಟ್ ಅನ್ನು ಅರ್ಥ ಮಾಡ್ಕೊಂಡೆ ಮುಂದುವರಿಬೇಕಾಗುತ್ತೆ. ನಂತರ ಹಿಮಾದ್ರಿ ಸ್ಪೆಷಾಲಿಟಿ ಕೆಮಿಕಲ್. ಈ ಕಂಪನಿ ಇವಿ ಸೆಗ್ಮೆಂಟ್ ಅಲ್ಲಿ ಹಾಗೂ ಬ್ಯಾಟರಿ ಪ್ಯಾಕ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ಅಂದ್ರೆ ಅಲ್ಲಿ ಬಳಸುವಂತ ಕೆಲವೊಂದು ಸ್ಪೆಷಾಲಿಟಿ ಕೆಮಿಕಲ್ ಮ್ಯಾನುಫ್ಯಾಕ್ಚರಿಂಗ್ ಅಲ್ಲಿ ಕೆಲಸ ಮಾಡುತ್ತೆ. ಸೊ ಹಾಗಾಗಿ ಇದಕ್ಕೂ ಕೂಡ ಇವಿ ಗ್ರೋತ್ ಆದ್ರೂ ಲಾಭ ಇರುತ್ತೆ. ರಿನ್ಯೂವಬಲ್ ಎನರ್ಜಿನಲ್ಲಿ ಬ್ಯಾಟರಿ ರಿಕ್ವೈರ್ಮೆಂಟ್ ಇರುತ್ತೆ. ಸೊ ಅಲ್ಲೂ ಕೂಡ ಅವಕಾಶ ಇರುತ್ತೆ. ಸ್ಟಡಿ ಮಾಡಬಹುದು ಈ ಕಂಪನಿಯನ್ನು ಕೂಡ. ನಾನು ಹಿಂದೆ ಐದು ವರ್ಷಗಳಲ್ಲಿ ಕೋಟ್ಯಾಧಿಪತಿ ಮಾಡಬಹುದಾದಂತಹ ಷೇರುಗಳಂತ ಕವರ್ ಮಾಡಿದ್ದೆ, ಅದರಲ್ಲಿ ಇದು ಒಂದಾಗಿತ್ತು. ಇದರಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗ್ತಿದೆ. ಸ್ಟಡಿ ಮಾಡಬಹುದು ಇಂಟ್ರೆಸ್ಟ್ ಇರೋರು. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.